ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಸ್ವಾರ್ಥ ರಾಜಕಾರಣಿಗಳಿಗೆ ಉಳಿಗಾಲವಿಲ್ಲ, ಎನ್ಎಸ್ ಶಿವಶಂಕರ್ ರೆಡ್ಡಿ ಅವರು. ಮಾಜಿ ಕೃಷಿ ಸಚಿವರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರು ನಾಗಸಂದ್ರದ ತಮ್ಮ ಸ್ವಗೃಹದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಮುಂದೆ ಬರುವ ಜಡ್ಪಿ ಮತ್ತು ಟಿಪಿಎಸ್ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ, ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಸಲುವಾಗಿ ಪಂಚಾಯಿತಿ ಮಟ್ಟದಲ್ಲಿ ಸಂಘಟನೆಯನ್ನು ಬಲಗೊಳಿಸಿ, ಮುಂದೆ ಬರುವ ಎಲ್ಲಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳುವುದಾಗಿ ತಿಳಿಸಿದರು. ಇದೇ ವೇಳೆಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ, ಹೊಂದಾಣಿಕೆ ರಾಜಕೀಯ ನಾವು ಮಾಡುವುದಿಲ್ಲ, ನಮ್ಮದು ಕಾಂಗ್ರೆಸ್ ಪಕ್ಷ, ನಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಪಕ್ಷವನ್ನು ಬಲಗೊಳಿಸುವುದೇ ನಮ್ಮ ಮುಂದಿನ ಕ್ರಮ ಎಂದು ತಿಳಿಸಿದರು. ವಿಶ್ವಾಸಘಾತಕ ರಾಜಕಾರಣಿಗಳಿಗೆ ಮತ್ತು ಸ್ವಾರ್ಥ ರಾಜಕಾರಣಿಗಳಿಗೆ ಉಳಿಗಾಲ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವರೆಡ್ಡಿ ಅವರು, ಹನುಮಂತ್ ರೆಡ್ಡಿ ಅವರು, ಪ್ರಕಾಶ್ ರೆಡ್ಡಿಯವರು, ನಗರಸಭಾ ಸದಸ್ಯರಾದ ರಮೇಶ್ ಮತ್ತು ಕಾಂಗ್ರೆಸ್ನ ಎಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಬೆಂಗಳೂರಿಂದ ಬರ್ತಕ್ಕಂಥ ರಸ್ತೆ ಮತ್ತು ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆ, ಮೂಲಭೂತ ಸೌಕರ್ಯಗಳು ಇವೆಲ್ಲವೂ, ಮತ್ತು ರಿಂಗ್ ರಸ್ತೆಗಳು, ನಮ್ಮ ಟೌನ್ ಸುತ್ತಲೂ ರಿಂಗ್ ರಸ್ತೆಗಳು, ಟೌನ್ ಒಳಗಡೆ ಈಗ ಏನು ರಸ್ತೆ ಆಗ್ತಾ ಇದೆ, ಅಗಲೀಕರಣ ಕೂಡ ಅದಾಗ್ತದೆ. ಹಾಗೆ ಸಾಕಷ್ಟು ಕೆಲಸಗಳು ಮತ್ತು ನಾವು ಮಾಡಿದಂಥ ನೀರಾವರಿ ಕಾಮಗಾರಿಗಳು, ಇವತ್ತು ಚೆಕ್ ಡ್ಯಾಮ್ಗಳು ಅನೇಕ ನದಿಗಳಿಗೆ ನಾವು ಪೆನ್ನಾರ್ ನದಿ ಇರ್ಬೋದು, ಉತ್ತರ ಪಿನಾಕಿನಿ ನದಿ ಇರ್ಬೋದು, ಕುಮುದ್ವತಿ ನದಿ ಇರ್ಬೋದು, ಸಣ್ಣ ಸಣ್ಣ ಹಳ್ಳ ಕೊಳ್ಳಗಳಿಗೆಲ್ಲ ನಾವು ಸುಮಾರು ಕಡೆ ಚೆಕ್ ಡ್ಯಾಮ್ಸ್ ಕಟ್ಟಿಸಿದ್ವಿ. ಎಷ್ಟು ಚೆಕ್ ಡ್ಯಾಮ್ಗಳಲ್ಲಿ ನೀರು ನಿಂತು ಇವತ್ತು ನಮ್ಮ ಅಂತರ್ಜಲ ಎಷ್ಟು ಮೇಲಕ್ಕೆ ಬಂದಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. HN valley ತಂದ್ವಿ. HN ವ್ಯಾಲಿಯಿಂದ ಇವತ್ತು ಕಿಂಡಿ ಹತ್ರ ನೀರು ಬರುತ್ತೆ. ಅದರಿಂದ ಈ ಪಟ್ಟಣಕ್ಕೆ 24/7 ನೀರು ಬರ್ತಾಯಿದೆ. ಮತ್ತು ನಗರವನ್ನು ನಗರಸಭೆಯಾಗಿ ಮಾಡಿದ್ದೀವಿ. ಹೀಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀವಿ. ಮತ್ತು ನಾನು ಒಂದು ಅಧಿಕಾರದಲ್ಲಿ ಇಲ್ಲದೇ ಇದ್ದರೂ ಕೂಡ ತಾಲೂಕಿನ ಹಿತದೃಷ್ಟಿಯಿಂದ ನಾನು ಕೂಡ ಹೆಚ್ಚು ಗಮನವನ್ನು ತಾಲೂಕಿನ ಅಭಿವೃದ್ಧಿ ಗಮನದಲ್ಲಿ ನಾನು ಕೂಡ ನನ್ನ ಕೈಲಾದಂಥ ಪ್ರಯತ್ನ ನಾನು ಮಾಡ್ತಾನೇ ಇದ್ದೀನಿ. ಇವತ್ತು ಚಿಕ್ಕೂರುಗೋಡ ಹತ್ರ ರೈಲ್ವೆ ಓವರ್ ಬ್ರಿಡ್ಜ್ ಆಗಿರಲಿಲ್ಲ, ಅದಕ್ಕೆ ನಾವು ಸ್ಪೆಷಲಾಗಿ ಪರ್ಸ್ಯೂ ಮಾಡಿ ಅದನ್ನು ತಂದ್ವಿ. ಮತ್ತು ಇನ್ನು ಆಸ್ಪತ್ರೆ ಇದೆಲ್ಲ ಹಿಂದೆನೇ ಆಗಿರೋದು, ಇನ್ನು ಕೊನೆಗೆ ಬಂದಿದೆ. ಹೀಗೆ ಸ್ಟೇಡಿಯಂ ಇರ್ಬೋದು, ಕೋರ್ಟ್ ಏನಾಯಿತು, ಕೋರ್ಟ್ಗೆ ನಾನು ದುಡ್ಡು ಹಾಕ್ಸಿದ್ದೆ. ಕೋರ್ಟಲ್ಲಿ ಕೂಡ ಅದು ಒಂದು ದಾವೆ ಇತ್ತು, ಅದನ್ನು ಹೋಗಿ ಯಾರು ತೆರವು ಮಾಡಿಸ್ಲಿಲ್ಲ. ಮಾಡಿದರೆ ಅದು ಕೂಡ ಕೋರ್ಟ್ ಕೆಲಸ 12 ಕೋಟಿ ಅದು ಆಗ್ತಾಯಿತ್ತು, ಅದೊಂದು ನಿಂತೋಗಿದೆ. ಹೀಗೆ ಅನೇಕ ವಿದ್ಯಾಸಂಸ್ಥೆಗಳು, KVS school ಇರ್ಬೋದು, GTTC ಇರ್ಬೋದು, ಎಲ್ಲ ನಾವು ಮತ್ತೆ ಹೇಳ್ದಂಗೆ ಆಗುತ್ತೆ ರಿಪೀಟೆಡ್ ಆಗಿ. ಆದರೆ ಇವತ್ತು ಅದರ ಫಲ ಪ್ರತಿಫಲ ಇವತ್ತು ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಇದೆಲ್ಲ ಕೂಡ ಆಗ್ತಾಯಿದೆ. ಮೂರು ಸ್ವಾರ್ಥಕ್ಕೋಸ್ಕರ ರಾಜಕಾರಣ ಮಾಡೋರಿರ್ತಾರೆ, ಕೆಲವರು ಪಕ್ಷಕ್ಕೋಸ್ಕರ ರಾಜಕಾರಣ ಮಾಡ್ತಾವ್ರು ಇರ್ತಾರೆ. ಸ್ವಾರ್ಥಪರಿಗಳು ಯಾವತ್ತೂ ಕೂಡ ಒಂದು ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಎಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೋ ಅಥವಾ ಅನಾನುಕೂಲ ಆದಾಗ ಅವ್ರು ಏನು ಮಾಡ್ತಾರೆ, ಬೇರೆ ಕಡೆ ನೋಡ್ತಾರೆ. ಸೊ ಹಾಗಾಗಿ ಅದರಿಂದ ಅಂಥವರಿಂದ ನಮಗೇನು ಪಕ್ಷಕ್ಕೇನು ದೊಡ್ಡ ಹಾನಿ ಏನಾಗಲ್ಲ. ಅಂಥವ್ರ ಮೇಲೆ ಜನಕ್ಕೇನು ವಿಶ್ವಾಸನೂ ಇರಲ್ಲ. ನನಗೆ ಗೊತ್ತಿದೆ ಯಾರ್ಯಾರು ಏನೇನು ಅವ್ರ ವಾರ್ಡ್ಗಳಲ್ಲಿ ಅವ್ರ ಜನ ಯಾವ ಥರ ಪ್ರತಿಕ್ರಿಯೆ ಮಾಡ್ತಾರೆ, ಯಾವ ಥರ ಕೆಲಸ ಕಾರ್ಯ ಮಾಡ್ತಾಯಿದ್ದಾರೆ ಗೊತ್ತಿದೆ. ನೀವು ವಾರ್ಡಲ್ಲಿ ಹೋಗಿ ಸರ್ವೆ ಮಾಡಿ, ಈಗ ಯಾರ್ಯಾರು ಹೋಗ್ತೀರಿ ಅಂತ ಹೇಳ್ತಿರಲ್ಲ, ಅವ್ರ ವಾರ್ಡ್ಗಳಲ್ಲಿ ಜನರ ಪ್ರತಿಕ್ರಿಯೆ ಕೇಳಿ ಹೇಳ್ತೇನೆ, ನಿಮ್ಗೆ ಗೊತ್ತಾಗುತ್ತೆ. ಇದು ಯಾವುದೋ ಒಂದು ಸ್ವಾರ್ಥಕ್ಕೆ ಏನೋ ಮಾಡ್ಕೊಳ್ಳೋಂಥವ್ರಿಗೆ ಭಾಳ ದಿವಸ ಅವ್ರು ಎಲ್ಲೂ ಇರಲ್ಲ. ಹಿಂದೆನೂ ನಾವು ನೋಡಿದ್ದೀವಿ, ಘಾತಕರು ಅಂತಲೇ ಹೇಳ್ಬೇಕು. ಎಲ್ಲೂ ಅನುಭವಿಸಿ ಇಲ್ಲೆಲ್ಲ ಬಂದು ಅವ್ರಿಗೆ ಯಾರು ಟಿಕೆಟೇ ಕೊಡೋರಿಲ್ಲ. ಕೆಲವರಿಗೆಲ್ಲ ನಾವೇ ಕರೆದು ಬಲವಂತ ಟಿಕೆಟ್ ಕೊಟ್ಟು ನಿಲ್ಲಿಸಿ ಎಲೆಕ್ಷನ್ನಲ್ಲಿ ಒಂದು ಓಟು ಎರಡು ಓಟಲ್ಲಿ.
ಏನು ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ತಾಲೂಕಿನ ಮಟ್ಟದ ವಿಚಾರದಲ್ಲಿ ಕೆಲವು ನಾಮಿನೇಷನ್ಸು ಈ ವಿಚಾರ ನಮ್ಮ ತಾಲೂಕು ಮತ್ತು ಶಿಡ್ಲಘಟ್ಟದ ಎರಡು ತಾಲೂಕು ಸ್ವಲ್ಪ ಗೊಂದಲ ಇದೆ. ಹಾಗಾಗಿ ನಾವು KPCC ಅಧ್ಯಕ್ಷರ ಗಮನಕ್ಕೆ ಪತ್ರದ ಮುಖೇನ ತಿಳಿಸಿದ್ದೀವಿ, ಪರ್ಸ್ನಲಿ ಹೋಗಿ ಮೀಟ್ ಮಾಡಿ ಹೇಳಿದ್ದೀವಿ. ಅವರು ಸಮಯದ ಒತ್ತಡದಿಂದ ಹಿಂದೆ ಒಂದು ಸಲ ಸಭೆ ಕರಿಬೇಕು ಅಂತಲೇ ಡಿಸೈಡ್ ಆಗಿತ್ತು. ಬೈ ಎಲೆಕ್ಷನ್ ಅನೌನ್ಸ್ ಆದಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು, ಆಮೇಲೆ ಬೈ ಎಲೆಕ್ಷನ್ಸ್ ಬಂತು. ಹಾಗಾಗಿ ಆ ಒಂದು ಕೆಲಸದ ಒತ್ತಡದಿಂದ ಅವರು ನಮ್ಮನ್ನು ಸಭೆ ಮಾಡೋಕ್ಕೆ ಅವ್ರು ಕರೆದಿಲ್ಲ. ನಾವು ಹೇಳಿದ್ದೀವಿ, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು, ಮುಖಂಡರ ಒಂದು ಸಭೆ ಮಾಡಿ, ಮೊದಲು ನಾವು ನಮ್ಮ ಶಿವಶಂಕರ ರೆಡ್ಡಿಯಣ್ಣವರ ಜೊತೆ ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ತಗೊಳ್ಳೋಣ ಅಂತ. ಯಾವುದೇ ವಿಚಾರಕ್ಕೆ, ನಾಮಿನೇಷನ್ ವಿಚಾರ ಆಗಿರ್ಬೋದು, ಮುಂದೆ ರಾಜಕಾರಣದ ವಿಚಾರ ಆಗಿರ್ಬೋದು, ಅದೇ ಸಮಯದ ಒತ್ತಡದಿಂದ ಅವರು ನಮ್ಮನ್ನು ಸಭೆ ಕರೆದಿಲ್ಲ. ಈಗಲೂ ನಾನು.